Hi friends, welcome to R D S Media Work. Mysuru Lokesh ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡ ಸಿನಿಮಾ ರಂಗದಲ್ಲಿ ಹಾಸ್ಯ ಕಲಾವಿದರಾಗಿ ಗುರುತಿಸಿಕೊಂಡವರು. ಆದರೆ ತೆರೆ ಮೇಲಿನ ಇವರ ಹಾಸ್ಯ ನಿಜ ಜೀವನದಲ್ಲಿ ಮರೆಯಾಗಿತ್ತು. ಹಾಸ್ಯ ಕಲಾವಿದನ ಬದುಕು ದುರಂತ ಅಂತ್ಯ ಕಂಡಿತ್ತು. ಪತ್ನಿ ಮಕ್ಕಳಿದ್ದಾಗಲೇ ಮತ್ತೊಬ್ಬಳ ಸಹವಾಸಕ್ಕೆ ಬಿದ್ದು ಜೀವವನ್ನೇ ಕಳ್ಕೊಂಡಿದ್ರು. ಅದೇ ರೀತಿ ಇವರ ಮಕ್ಕಳ ವಿಚಾರದಲ್ಲೂ ಕೂಡ ಆಗಿದೆ. ಸಿನಿಮಾ ರಂಗದಲ್ಲಿ ಚೆನ್ನಾಗಿ ಹೆಸರು ಮಾಡಿದ ಟೈಮ್ನಲ್ಲೇ ಪವಿತ್ರ ಲೋಕೇಶ್ ನರೇಶ್ ಜೊತೆ ಸಿಕ್ಕಿಬಿದ್ದಿದ್ರು. ಮದುವೆಯಾಗಿ ಮಕ್ಕಳಿದ್ರು ಕೂಡ ಇನ್ನೊಬ್ಬನ ವ್ಯಾಮೋಹಕ್ಕೆ ಬಲಿಯಾಗಿದ್ರು. ತಮಗೆ ವಯಸ್ಸಾಗಿದೆ ಅನ್ನೋ ಅರಿವೂ ಕೂಡ ಇಲ್ಲದೆ ಪತಿ ಸುಚೇಂದ್ರ ಪ್ರಸಾದ್ ಮಕ್ಕಳನ್ನ ಬಿಟ್ಟು ಪವಿತ್ರ ಲೋಕೇಶ್ ಪ್ರೀತಿಯನ್ನು ಬ್ಯಾಂಡ್ ಹಾಕೊಂಡು ಹೋಗಿದ್ದಾರೆ. ಈ ನ್ಯೂಸ್ ಕರ್ನಾಟಕ ಮಾತ್ರ ಅಲ್ಲ, ಪಕ್ಕದ ಆಂಧ್ರ ಪ್ರದೇಶದಲ್ಲೂ ಕೂಡ ದೊಡ್ಡ ಸುದ್ದಿಯಾಗಿತ್ತು. ಈಗ ಅವರ ಸಹೋದರ ಆದಿ ಲೋಕೇಶ್ನ ಸರದಿ. ಆದಿ ಲೋಕೇಶ್ ಸಿನಿಮಾ ರಂಗದಲ್ಲಿ ಎಲ್ರಿಗೂ ಪರಿಚಯ ಇರುವಂತಹ ನಟ. ಜೋಗಿ ಸಿನಿಮಾದಲ್ಲಿ ಬಿಡ್ಡ ಆಗಿ ಫೇಮಸ್ ಆಗಿದ್ರು ಆದಿ ಲೋಕೇಶ್. ಪೂಜಾರಿ ಸಿನಿಮಾದ ಹೀರೋ ಸಹ ಆಗಿದ್ರು. ಆದಿ ಲೋಕೇಶ್ ಪ್ರೀತಿಸಿ ಮದುವೆ ಆದಾಕೆಯನ್ನೇ ಬಿಟ್ಟು ಮತ್ತೊಬ್ಬಳ ಸಹವಾಸ ಮಾಡಿದ್ರು. ಇದೀಗ ಆಕೆಯಿಂದ ಮೋಸ ಹೋಗಿ ಮತ್ತೆ ಮೊದಲನೇ ಹೆಂಡತಿ ಜೊತೆ ಜೀವನ ಸಾಗಿಸ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ಅಪ್ಪನ ಹಾದಿಯಲ್ಲಿ ಮಕ್ಕಳು ಸಾಕ್ತಿದ್ದಾರಾ ಅಥವಾ ಅಪ್ಪನ ಜೀವನದಲ್ಲಿ ಆಗಿದಂತಹ ದುರಂತನೇ ಮಕ್ಕಳ ಜೀವನದಲ್ಲೂ ರಿಪೀಟ್ ಆಗ್ತಿದ್ಯಾ ಗೊತ್ತಿಲ್ಲ. ಆದ್ರೆ ಅಪ್ಪ ಪ್ರೀತಿ ಪ್ರೇಮ ಅಂತ ಹೋಗಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಜೀವವನ್ನೇ ಕಳ್ಕೊಂಡ್ರು. ಅದೇ ರೀತಿ ಪವಿತ್ರ ಲೋಕೇಶ್ ಇನ್ನೊಬ್ಬರ ಪ್ರೀತಿಗೆ ಸಿಲುಕಿ ಪತಿ ಮಕ್ಕಳನ್ನ ಬಿಟ್ಟಿದ್ದಾರೆ. ಅದೇ ರೀತಿ ಆದಿ ಲೋಕೇಶ್ ಕೂಡ ಪತ್ನಿ ಮಕ್ಕಳು ಇದ್ರು ಇನ್ನೊಬ್ಬಳ ಸಹವಾಸ ಮಾಡಿ ಹೋಗಿದ್ರು. ಆದರೆ ಅವರು ಪ್ರೀತಿಸಿ ಮದುವೆ ಆಗಿದ್ದಂತಹ ಎರಡನೇ ಪತ್ನಿ ಆದಿ ಲೋಕೇಶ್ ಅವ್ರನ್ನ ಬಿಟ್ಟು ಮುಸ್ಲಿಂ ಯುವಕನ ಜೊತೆ ಓಡಿ ಹೋಗಿದ್ದಾರೆ. ಇದನ್ನ ಸ್ವತಃ ಆದಿ ಲೋಕೇಶ್ ಅವರೇ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಆದಿ ಲೋಕೇಶ್ ಅವರ ಜೀವನದಲ್ಲಿ ಆಗಿದಂತಹ ದುರಂತ ಏನು? ಪ್ರೀತಿಸಿ ಮದುವೆ ಆಗಿದ್ರು ಕೂಡ ಇವ್ರು ಯಾಕೆ ಇನ್ನೊಬ್ಬಳ ಸಹವಾಸಕ್ಕೆ ಬಿದ್ರು? ಆ ಯುವತಿ ಮತ್ತೊಂದು ಸಮುದಾಯದವನ ಜೊತೆ ಓಡಿ ಹೋಗಿದ್ದಾದ್ರೂ ಯಾಕೆ? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಎಸ್, ಕನ್ನಡ ಚಿತ್ರರಂಗದ ಹಾಸ್ಯ ನಟ ಕಂ ಪೋಷಕ ನಟನಾಗಿರುವಂತಹ ಮೈಸೂರು ಲೋಕೇಶ್ ಅವರು ಮೈಸೂರು ಲೋಕೇಶ್ ಅವರ ಪುತ್ರ ಆದಿ ಲೋಕೇಶ್ ಅವರು ಕೂಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದವರು. ಹೀರೋ ಆಗಿ ವಿಲ್ಲನ್ ಆಗಿ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡವರು. ಶಿವರಾಜ್ ಕುಮಾರ್ ಅವರ ನಟನೆಯ ಪ್ರೇಮ್ ಅವರ ನಿರ್ದೇಶನದಲ್ಲಿ ಬಂದಂತಹ ಬ್ಲಾಕ್ ಬಾಸ್ಟರ್ ಚಿತ್ರ ಜೋಗಿಯಲ್ಲಿ ಬಿಡ್ಡ ಹೆಸರಿನ ವಿಲ್ಲನ್ ಆಗಿ ಫೇಮಸ್ ಆದವರು. ಪೂಜಾರಿ ಸಿನಿಮಾದ ಮೂಲಕ ಆದಿ ಲೋಕೇಶ್ ಅವರು ಹೀರೋ ಆಗಿ ಕೂಡ ಹೆಸರು ಮಾಡಿದವರು. ಇತ್ತೀಚೆಗೆ ಸಿನಿಮಾ ರಂಗದಿಂದ ದೂರ ಇರುವಂತಹ ಅವರು ಯಾವುದೇ ಚಿತ್ರಗಳಲ್ಲಿ ಕೂಡ ಕಾಣಿಸ್ಕೊಂಡಿಲ್ಲ. ಇತ್ತೀಚೆಗೆ ನಡೆದಂತಹ ಸಂದರ್ಶನ ಒಂದರಲ್ಲಿ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮನಬಿಚ್ಚಿ ಮಾತಾಡಿದ್ದಾರೆ ಆದಿ ಲೋಕೇಶ್ ಅವರು. ಇನ್ನು ಆದಿ ಲೋಕೇಶ್ ಅವರ ಅಕ್ಕ ಪವಿತ್ರ ಲೋಕೇಶ್ ಅವರು ಕೂಡ ಮದುವೆ ಆಗಿ ಮಕ್ಕಳಿದ್ರು ಕೂಡ ಪಕ್ಕದ ಆಂಧ್ರ ಪ್ರದೇಶದವರಾಗಿರುವಂತಹ ನರೇಶ್ ಅವರ ಜೊತೆ ಸಂಬಂಧವನ್ನು ಹೊಂದಿದ್ದಾರೆ. ಲಾಡ್ಜ್ ಒಂದರಲ್ಲಿ ಇಬ್ಬರು ಕೂಡ ಸಿಕ್ಕಿ ಬಿದ್ದಿದ್ರು. ಇವರ ಈ ಫ್ಯಾಮಿಲಿಯ ಹೈಡ್ರಾಮಾ ಹಾದಿರಂಪ ಬೀದಿರಂಪನೇ ಆಗೋಗಿತ್ತು. ಇನ್ನು ಇವರ ತಂದೆ ಮೈಸೂರು ಲೋಕೇಶ್ ಮದುವೆ ಆಗಿ ಇಬ್ಬರು ಮಕ್ಕಳಿದ್ರು ಕೂಡ ಸರ್ವಮಂಗಳ ಅವರ ಜೊತೆ ಸಂಬಂಧವನ್ನ ಇಟ್ಕೊಂಡಿದ್ರು. ಈ ವಿಚಾರ ಮನೆಯಲ್ಲಿ ಗೊತ್ತಾಗಿ ರಂಪ ಕೂಡ ಆಗೋಗಿತ್ತು. ಆದರೆ ಇವರಿಬ್ಬರ ಸಂಬಂಧದ ವಿಚಾರ ಇಂಡಸ್ಟ್ರಿಯಲ್ಲಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಬಳಿಕ ಇಬ್ಬರು ಕೂಡ ವಿಷ ಕುಡಿದು ಪ್ರಾಣ ಬಿಡೋಕೆ ನಿರ್ಧರಿಸಿದ್ರಂತೆ. ಆದರೆ ಮೈಸೂರು ಲೋಕೇಶ್ ಅವರು ವಿಷ ಕುಡಿದು ಜೀವವನ್ನ ಬಿಟ್ರು. ಸರ್ವಮಂಗಳ ಅವರು ಬದುಕುಳಿದ್ರು. ಬಳಿಕ ಪೊಲೀಸ್ ಕೇಸ್ ಕೂಡ ಆಗಿ ಸರ್ವಮಂಗಳ ಅವರು ಜೈಲಿಗೆ ಕೂಡ ಹೋಗಿದ್ರು. ಅಲ್ಲೇ ಅವರು ಜಾಂಡೀಸ್ಗೆ ತುತ್ತಾಗಿ ತೀರಿ ಹೋದ್ರು.
ಈ ಘಟನೆ ನಡೆದು ಇಷ್ಟು ವರ್ಷ ಆದರೂ ಕೂಡ ಮೈಸೂರು ಲೋಕೇಶ್ ಅವರು ಮದುವೆಯಾಗಿ ಮಕ್ಕಳ ಕೂಡ ಇದ್ರೂ ಕೂಡ ಸರ್ವಮಂಗಳ ಅವರ ಸಹವಾಸ ಅವರಿಗೆ ಬೇಕಿತ್ತಾ ಅಂತ ಇವತ್ತಿಗೂ ಕೂಡ ಚರ್ಚೆ ಮಾಡ್ತಾನೆ ಇದ್ದಾರೆ. ಇದೀಗ ಅವರ ಮಗಳು Pavitra Lokesh, Aadi Lokesh ಅವರ ವೈಯಕ್ತಿಕ ಜೀವನ ಸಹ ಹಾದಿ ತಪ್ಪಿದೆ. ಇಡೀ ಫ್ಯಾಮಿಲಿಯ ಜೀವನ ಹೀಗಾಗಿದ್ದು ಯಾಕೆ ಅನ್ನೋದು ಅನೇಕರ ಪ್ರಶ್ನೆ ಆಗೋಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ Aadi Lokesh ಮಾತಾಡಿದ್ದಾರೆ. ಮೊದಲ ಪತ್ನಿ ಸೌಮ್ಯರನ್ನ ಪ್ರೀತಿಸಿ ಮಗ್ ಮದುವೆಯಾಗಿದ್ರು Aadi Lokesh ಅವರು. ಎರಡ್ ಸಾವಿರದ ನಾಲ್ಕರಲ್ಲಿ ಇವರಿಗೆ ಮಗ ಕೂಡ ಹುಟ್ಟಿದ್ದ. ಜೋಗಿ ಸಿನಿಮಾದಲ್ಲಿ ತುಂಬಾ ಬ್ಯುಸಿ ಇದ್ದ ಕಾರಣ ಇವರು ಒಂದು ಸಲ ಮಾತ್ರ ಮೈಸೂರಿಗೆ ಬಂದು ಪತ್ನಿ ಮತ್ತೆ ಮಗನನ್ನ ನೋಡಿಕೊಂಡು ಬಂದಿದ್ರು. ಅದಾದ ಬಳಿಕ ಇವರು ಮೈಸೂರಿನ ಕಡೆಗೆ ಹೋಗ್ಲೇ ಇಲ್ಲ. ಇದೇ ವಿಚಾರಕ್ಕೆ ಸೌಮ್ಯ ಮತ್ತೆ Aadi Lokesh ಅವರ ನಡುವೆ ಪದೇ ಪದೇ ಜಗಳ ಆಗ್ತಾ ಇತ್ತು, ಮನಸ್ತಾಪ ಕೂಡ ಉಂಟಾಗೋಗಿತ್ತು. ಆದರೆ ಆಮೇಲೆ ಸೌಮ್ಯರನ್ನ ಮನೆಗೆ ಬರುವಂತೆ ಕೇಳಿಕೊಂಡಿದ್ರಂತೆ Aadi Lokesh. ಆದರೆ ಇದಕ್ಕೆ ಒಪ್ಪದಂತಹ ಸೌಮ್ಯ ತಮ್ಮ ತಂದೆ ಕಾಲು ಹಿಡಿದು ಕ್ಷಮೆ ಕೇಳಿ ಆಮೇಲೆ ಬರ್ತೀನಿ ಅಂತ ಕಂಡೀಷನ್ ಕೂಡ ಹಾಕಿದ್ರಂತೆ. ಇದಕ್ಕೆ Aadi Lokesh ಅವರು ಒಪ್ಪಲಿಲ್ಲ. ಆಗ್ತಾನೆ ಜೋಗಿ ಫಿಲಂ ರಿಲೀಸ್ ಆಗಿ ಹಿಟ್ ಕೂಡ ಆಗಿತ್ತು. ಬಿಡ್ಡ ಅಂದರೆ ಅದೇನೋ ಒಂಥರ ಗೊತ್ತು. ಕ್ಷಮೆ ಕೇಳೋಕೆ ಈಗೋ ಅಡ್ಡ ಬಂದಂತಹ ಕಾರಣ ಹೆಂಡತಿಯನ್ನ ಮತ್ತೆ ವಾಪಸ್ ಕರೆದೊಯ್ಯೋ ಗೋಜಿಗೆ ಹೋಗ್ಲೇ ಇಲ್ಲ. ಹೆಂಡತಿ ಮಗನನ್ನ ಬಿಟ್ಟು ಬಿಟ್ಟೇ ಬಿಟ್ಟಿದ್ರು Aadi Lokesh ಅವರು. ಬಹು ಚಿಕ್ಕ ವಯಸ್ಸಲ್ಲೇ Aadi Lokesh ಅವ್ರನ್ನ ಪ್ರೀತಿಸಿ ಮದುವೆ ಆಗಿದ್ರು ಸೌಮ್ಯ. ಆದಿಗಾಗಿ ಸರ್ವಸ್ವವನ್ನೇ ಧಾರೆ ಕೂಡ ಎರೆದಿದ್ರು. ಆದರೆ ಫಿಲಂ ಹಿಟ್ಟಾಗಿ ಹೆಸರು ಮಾಡಿದ ಅಹಂಕಾರದಲ್ಲಿದ್ದಂತಹ Aadi Lokesh ಅವರು ಹೆಂಡತಿ ತ್ಯಾಗನ ಮರೆತು ಅವರನ್ನ ದೂರ ಮಾಡಿ ಡಿವೋರ್ಸ್ ಮಾಡೋದಕ್ಕೆ ಮುಂದಾಗ್ತಾರೆ. ಈ ನಡುವೆ Aadi Lokesh ಅವರಿಗೆ ಸಿನಿಮಾ ಆಫರ್ ಕೂಡ ಬರ್ತಾ ಇತ್ತು. ಜೊತೆಗೆ ದುಡಿದ ಹಣದಲ್ಲಿ ಇವರು ಪಾರ್ಟಿ, ಡ್ರಿಂಕ್ಸ್ ಅಂತೆಲ್ಲ ಓಡಾಡ್ತಾ ಇದ್ರು. ಹೀಗಿರುವಾಗಲೇ Aadi Lokesh ಅವರಿಗೆ ಪರಿಚಯವಾಗಿದ್ದೇ ಅರುಣ. ಮಾಡೆಲ್ ಆಗಿದ್ದಂತಹ ಅರುಣ ಮಿಸ್ ಬೆಂಗಳೂರಾಗಿ ಕೂಡ ಹೆಸರು ಮಾಡಿದ್ರು. ನೋಡಲು ಚೆನ್ನಾಗಿದ್ದಂತಹ ಅರುಣ ಅವರು ಅರುಣ ಅವ್ರ ಜೊತೆ Aadi Lokesh ಅವರು ಅಫೇರನ್ನ ಇಟ್ಕೊಂಡಿದ್ರು. ಮೊದಲ ಹೆಂಡತಿ ಸೌಮ್ಯ ಮೇಲಿನ ಸಿಟ್ಟಿಗಾಗಿ ಅರುಣಾರನ್ನ ಎರಡನೇ ಮದುವೆ ಆಗೇ ಬಿಟ್ರು Aadi Lokesh. ಸ್ವಲ್ಪ ದಿನಗಳ ಕಾಲ ಲಿವಿಂಗ್ ಟುಗೆದರ್ ಸಹ ಇದ್ರು ಇಬ್ರು. ಅದಾದಮೇಲೆ ಪ್ರೀತಿಸಿ ಮದುವೆ ಆಗಿದ್ರು ಕೂಡ ಸೌಮ್ಯ ಒಂದು ಟೈಮಲ್ಲಿ ನನಗೆ ಗೌರವ ಕೊಡಲಿಲ್ಲ, ಆಗ ನನಗೂ ಕೂಡ ಬಿಸಿ ರಕ್ತ ಇತ್ತಲ್ಲ, ಅದಕ್ಕೆ ಆಕೆ ಮೇಲಿನ ಹಠಕ್ಕೆ ಸಿಟ್ಟಿಗೆ ಅರುಣಾರನ್ನ ಮದುವೆ ಆದ್ರಂತೆ Aadi Lokesh. ಸೊ ಸ್ವಲ್ಪ ದಿನಗಳ ಕಾಲ ಎಲ್ಲನೂ ಚೆನ್ನಾಗೇ ಇತ್ತು. ಜೀವನ ನಾಲ್ಕು ಹೆಜ್ಜೆ ಮುಂದೆ ಹೋಯ್ತಲ್ಲ, ಆಗ ಶುರುವಾಯಿತು ಗಲಾಟೆ. ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಜಗಳ, ಮನಸ್ತಾಪ ಆಗ್ತಾನೇ ಇತ್ತು. ಇಬ್ಬರ ನಡುವೆ ಹೊಂದಾಣಿಕೆ ಅನ್ನೋದೇ ಮಾಯ ಆಗೋಗಿತ್ತಂತೆ. ಇದರ ನಡುವೆ ಅರುಣ ಅವರಿಗೆ ಮುಸ್ಲಿಂ ಯುವಕ ಒಬ್ಬನ ಪರಿಚಯ ಕೂಡ ಆಗುತ್ತೆ. ಪರಿಚಯ ಪ್ರೀತಿಗೆ ತಿರುಗಿ ಅರುಣ ಅವರು ಅನ್ಯ ಧರ್ಮನ ಯುವಕನ ಜೊತೆ ಅಫೈರನ್ನು ಕೂಡ ಇಟ್ಕೊಂಡಿರ್ತಾರಂತೆ. ಸೊ ಆಗ ನಟ Aadi Lokesh ಅವರಿಗೆ ಜ್ಞಾನೋದಯ ಆಗೋಗುತ್ತೆ. ಜೀವನದಲ್ಲಿ ಮಾಡಿದಂತಹ ದೊಡ್ಡ ತಪ್ಪು ಅಂದರೆ ಮೊದಲ ಹೆಂಡತಿಯನ್ನು ಕಡೆಗಣಿಸಿ ಮತ್ತೊಬ್ಬಳ ಸಹವಾಸ ಮಾಡಬಾರ್ದಾಗಿತ್ತು ಅಂತ. ಸೊ ಇದೆಲ್ಲದರ ನಡುವೆ ಒಂದು ವಿಚಾರ ಏನಪ್ಪಾ ಅಂತಂದರೆ, Aadi Lokesh ಅವರ ಎರಡನೇ ಹೆಂಡತಿ ಅರುಣ ಅವರು ಡಿವೋರ್ಸ್ಗಾಗಿ ಕೋರ್ಟ್ಗೂ ಕೂಡ ಹೋಗ್ತಾರೆ. ಅಲ್ಲದೆ ಅವರು ಜೀವನಾಂಶವನ್ನು ಕೂಡ ಕೇಳಿದ್ರಂತೆ. ಆದರೆ Aadi Lokesh ಅವರು ಒಂದು ನಯಾ ಪೈಸಾನೂ ಕೊಟ್ಟಿಲ್ಲ, ನನ್ನ ಬಳಿ ದುಡ್ಡು ಕೂಡ ಇರಲಿಲ್ಲ ಅಂತ ಹೇಳಿ ಬಿಟ್ಟಿದ್ದಾರೆ. ಅದಾದ ನಂತರ ಇಬ್ಬರು ಕೂಡ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇಬ್ಬರು ಕೂಡ ದೂರ ಆಗ್ತಾರೆ. ಸೊ ಅಲ್ಲಿಗೆ ಅವ್ರು ಕೊಟ್ಟಂತಹ ಕಂಪ್ಲೇಂಟು ಕೋರ್ಟಿಗೆ ಹೋಗಿದ್ದೆಲ್ಲ ಕೂಡ ವಾಪಸ್ನ ತಗೊಳ್ತಾರೆ ಅರುಣ ಅವರು. ತಾವು ಇಷ್ಟಪಟ್ಟಿದ್ದಂತಹ ಹುಡುಗನ ಜೊತೆ ಅವರು ಹೋಗ್ತಾರೆ.
ಸೊ ಅಲ್ಲಿಗೆ ಆದಿ ಅವ್ರ ಲೋಕೇಶ್ ಅವರಿಗೆ ಕೂಡ ಜ್ಞಾನೋದಯ ಆಗೋಗುತ್ತೆ. ಸೊ ಅವಾಗ ಅವರು ಮೊದಲನೇ ಹೆಂಡತಿ ಸೌಮ್ಯಗೆ ಕರೆ ಮಾಡಿ ಮಾತಾಡ್ತಾರೆ. ಸೌಮ್ಯ ಅವರು ತಮ್ಮ ತಂದೆಯನ್ನು ಕಳೆದುಕೊಂಡಂತಹ ನೋವಲ್ಲಿರ್ತಾರೆ. ಸೊ ಫೋನ್ ಮಾಡಿದ ಸಂದರ್ಭದಲ್ಲಿ ಸೌಮ್ಯ ಆದಿ ಮೇಲೆ ಕೂಗಾಡ್ತಾರಂತೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನೀನೊಬ್ಬ ಸರಿ ಇದ್ದಿದ್ರೆ ಎಲ್ಲವೂ ಕೂಡ ಚೆನ್ನಾಗಿ ಇರ್ತಿತ್ತು ಅಂತ ಸಿಟ್ಟನ್ನು ಹೊರ ಹಾಕ್ತಾರಂತೆ. ಇದು ಆದಿ ಲೋಕೇಶ್ ಅವ್ರಿಗೆ ಇನ್ನಿಲ್ಲದಂತೆ ಕಾಡಿ ಬಿಡುತ್ತೆ. ಸೊ ಬಳಿಕ ಆದಿ ಆದಿಯವರು ಸೌಮ್ಯ ಬಳಿ ಕ್ಷಮೆ ಕೇಳಿ ನಾವು ಮತ್ತೆ ಒಂದಾಗಿ ಬಾಳೋಣ ಅಂತ ಕೇಳ್ಕೊಂಡಾಗ ಸೌಮ್ಯ ಸಹ ಅದಕ್ಕೆ ಒಪ್ಪಿಗೆನ ಸೂಚಿಸ್ತಾರೆ. ಸೊ ಇದೀಗ ಹೊಸದಾಗಿ ಜೀವನ ಸಾಗ್ತಾ ಸಾಗಿಸ್ತಾ ಇದ್ದಾರೆ ಆದಿ ಲೋಕೇಶ್ ಮತ್ತೆ ಸೌಮ್ಯ ಅವರು. ಒಂದೇ ಒಂದು ಈಗೋ, ನಾನು ಅನ್ನೋ ಅಹಂಕಾರ ಇತ್ತಲ್ಲ, ಅದೊಂದು ಸ್ವಲ್ಪ ಬದಿಗಿಟ್ಟಿದ್ರೆ ಇಷ್ಟೊತ್ತಿಗೆ ಆದಿ ಲೋಕೇಶ್ ಅವರ ಜೀವನ ಕೂಡ ಚೆನ್ನಾಗೇ ಇರ್ತಿತ್ತೇನೋ. ಸೊ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ ಅನ್ನೋ ರೀತಿಯಾಗಿ ಈಗಲಾದರೂ ಆದಿ ಲೋಕೇಶ್ ಅವ್ರಿಗೆ ಜ್ಞಾನೋದಯ ಆಗಿದೆ. ತಮ್ಮ ಎಲ್ಲ ಸಹವಾಸಗಳನ್ನ ಬಿಟ್ಟು ಮೊದಲನೇ ಪತ್ನಿಯ ಜೊತೆ ಇವಾಗ ಅವರು ತುಂಬ ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಏನೇ ಆಗಲಿ, ಒಬ್ಬ ನಟನ ಜೀವನದಲ್ಲಿ ಈ ರೀತಿ ಆಗಿದ್ದು ಮಾತ್ರ ದುರಂತ ಅಲ್ವಾ? ಹಳಿ ತಪ್ಪಿದಂತಹ ಟ್ರ್ಯಾಕ್ ಹಳಿ ತಪ್ಪಿದಂತಹ ಜೀವನ ಇದೀಗ ಮತ್ತೆ ಟ್ರ್ಯಾಕ್ಗೆ ಬಂದು ಸಂತೋಷದಿಂದ ಸಾಗ್ತಾ ಇದ್ದಾರೆ. ಸೊ ಇವರ ಲೈಫ್ ಹೀಗೆ ಚೆನ್ನಾಗೇ ಇರಲಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು, ಇದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.